ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ mandya ಜಿಲ್ಲೆಯ pandavapura ತಾಲೂಕಿನ ಕಣವೆಕೊಪ್ಪಲು ಅರಣ್ಯ ಪ್ರದೇಶದಲ್ಲಿಂದು ತಾಯಿಯ ಹೆಸರಿನಲ್ಲೊಂದು ಗಿಡ ಎಂಬ ಅಭಿಯಾನಕ್ಕೆ ಉಪ ಅರಣ್ಯಾಧಿಕಾರಿ ಎಸ್ ಸೋಮು ಇಂದು ಚಾಲನೆ ನೀಡಿದರು. ಅಭಿಯಾನದಲ್ಲಿ ಉಪ ಅರಣ್ಯಾಧಿಕಾರಿ ಯೋಗೇಶ್, ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ವೇಳೆ ಗಿಡ ನೆಡುವ ಕುರಿತು ವಿದ್ಯಾರ್ಥಿಗಳಿಗೆ ಅರಣ್ಯಾಧಿಕಾರಿಗಳು ಪ್ರಾತ್ಯಕ್ಷಿಕ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ವಿದ್ಯಾರ್ಥಿನಿ ಶ್ರಾವಣಿ, ತಾಯಿ ಮಗುವನ್ನ ಪೋಷಣೆ ಮಾಡಿದಂತೆ ನಾವು ಭೂಮಿಯನ್ನ ಸಂರಕ್ಷಣೆ ಮಾಡಬೇಕಿದೆ. ತಾಯಿಯಂದಿರ ಹೆಸರಿನಲ್ಲಿ ಒಂದೊಂದು ಗಿಡವನ್ನ ನೆಟ್ಟಿದ್ದು ಪೋಷಣೆ ಮಾಡುವುದು ನಮ್ಮ ಜವಾಬ್ದಾರಿ ಎಂದು ತಿಳಿಸಿದರು. ವಿದ್ಯಾರ್ಥಿ ಮನೋಜ್ ಮಾತನಾಡುತ್ತಾ, ಅಭಿಯಾನದ ಅಂಗವಾಗಿ 1,000 ಗಿಡಗಳನ್ನು ನೆಡುವ ಮೂಲಕ ಪರಿಸರ ಕಾಳಜಿ ವಹಿಸಲಾಗುತ್ತಿದೆ ಎಂದರು.
ಅದಾದ್ಮೇಲೆ ಕೆಳಗಡೆಗೆ ಫಸ್ಟ್ ಇದನ್ನ ಕುಯ್ಕೋಬೇಕು. ಮಣ್ಣು ಹಾಕಿ ಕ್ಲೀನಾಗ ಸುತ್ತಾರಿಗೆ ದಯಮಾಡಿ ನೀವು ಅಂತ ನೀವು ನಟ್ಟಿರೋ ಗಿಡ ಮುಂದೆ ನಿಮ್ಮ ಹೆಸರು ಹೇಳ್ಬೇಕು.
ನಾನು ಒಂದೇ ಒಂದು ಗಿಡ ನೆಡಬೇಕು.
ಯಾಕೆ ಅಂತಂದರೆ ನಾವು ಹೇಗೆ ನಮ್ಮ ತಾಯಂದಿರು ನಮ್ಮನ್ನು ಹೇಗೆ ತುಂಬ ಚೆನ್ನಾಗಿ ಪಾಲನೆ ಪೋಷಣೆ ಮಾಡ್ತಾರೋ, ಪ್ರಕೃತಿ ಮಾತೆಯೂ ನಮಗೆ ಒಂದು ತಾಯಿ ಇದ್ದಂತೆ. ಅದನ್ನು ನಾವು ಪಾಲನೆ ಪೋಷಣೆ ಮಾಡಿ ಅದನ್ನು ಬೆಳೆಸಬೇಕು. ಬೆಳೆಸೋದು ಬೇಡದೇ ಇದ್ರೂ ಅದನ್ನು ಒಂದು ಚೆನ್ನಾಗಿ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಾಲೇಜಿನ ವತಿಯಿಂದ 1,000 ಗಿಡಗಳನ್ನ ಇಲ್ಲಿ ನೆಡುವಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ನಮ್ಮಲ್ಲೇ ಉಳ್ದೇ ಹೋದಂಥದ್ದು ಇಲ್ಲಿ ಸೊಸಿ ನೆಡಬೇಕು ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಇತ್ತೀಚೆಗೆ ಏನಂತ ನಡ್ಕೊಂಬರ್ತಾಯಿದ್ರು ಅಂದರೆ ಒಂದು 300 ಗಿಡ ಹಂಗೆ ಒಂದು ಹೆಚ್ಚು ಕಮ್ಮಿ ಒಂದು ಒಳಗಡೆ ಚಿಕ್ಕದಾಗಿ ನಡ್ಕೊಬರ್ತಾಯಿದ್ರು. ಇವಾಗ ಒಂದೇ ಸ್ಥಳದಲ್ಲಿ 1,000 ಗಿಡ ಅಂತ ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು 5ರಿಂದ 6 ಎಕರೆ ಬರುತ್ತೆ. ಆ ಪ್ರದೇಶದಲ್ಲಿ ಒಂದು ಅರಣ್ಯನ ಅದಲ್ದೇ ನೆಟ್ಬಿಟ್ಟು ಹೋಗ್ತಾಯಿಲ್ಲ. ಅದನ್ನು ಪೋಷಣೆ ಮಾಡೋದಾಗಲಿ ಲಾಲನೆ ಮಾಡೋದಾಗಲಿ ಇಡೀ ನಮ್ಮ ಕಾಲೇಜಿನ ವತಿಯಿಂದ ಎಲ್ಲರೂ ವಹಿಸ್ಕೊಂಡಿದ್ದೀವಿ.